ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮದ ಬಿಗ್ ಅಪ್ಡೇಟ್ ಇಲ್ಲಿದೆ. ಸಾಕ್ಷಿಯಾಗಿರುವ ದೂರುದಾರ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿ ಮೃತದೇಹಗಳನ್ನು ಹೂತು ಹಾಕಿದ ಜಾಗಗಳನ್ನು ವಿಶೇಷ ತನಿಖಾ ತಂಡಕ್ಕೆ ಇಂದು ತೋರಿಸಿದ್ದಾರೆ. ಮುಖಕ್ಕೆ ಮುಸುಕು ಹಾಕಿರುವ ಈ ವ್ಯಕ್ತಿ ಸುಮಾರು ಒಂದು ಗಂಟೆಯಿಂದ ಸಮಾಧಿಯನ್ನು ಗುರುತಿಸುವಂತ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಧರ್ಮಸ್ಥಳ ಕೇಸ್ಗೆ ಸಂಬಂಧಿಸಿದಂತೆ ಇದು ಬಹಳ ಪ್ರಮುಖ ಡೆವಲಪ್ಮೆಂಟ್. ಈ ಅನಾಮಿಕ ವ್ಯಕ್ತಿ ಜಾಗಗಳನ್ನು ತೋರಿಸ್ತಾ ಹೋದಂಗೆ ಪೊಲೀಸರು ಆ ಸ್ಥಳಗಳಿಗೆ ನಂಬರ್ಗಳನ್ನು ಕೊಟ್ಟು ಆ ಜಾಗಗಳನ್ನು ಮಾರ್ಕ್ ಮಾಡ್ತಾ ಇದ್ದಾರೆ. ಕಳೆದ ಎರಡು ದಿನಗಳಿಂದ ಈ ಅನಾಮಿಕ ವ್ಯಕ್ತಿಯ ವಿಚಾರಣೆಯನ್ನು ನಡೆಸಲಾಗಿತ್ತು. ಇಂದು ಆತ ಹೇಳಿರುವ ಜಾಗಕ್ಕೆ ಆತನನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರು ಮಾಡಿಸ್ತಾ ಇದ್ದಾರೆ ಪೊಲೀಸ್ನವರು. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಪೊಲೀಸರು ಆತ ಹೇಳಿರುವ ಜಾಗಕ್ಕೆ ಆತನನ್ನ ಕರೆದು ತಂದು ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ. ಸುಮಾರು ಒಂದು ಗಂಟೆಯಿಂದ ಈ ಸ್ಥಳ ಮಹಜರು ನಡೀತಾ ಇದೆ. ಈ ಪ್ರದೇಶಗಳಲ್ಲಿಯೇ ತಾನು ಹೆಣಗಳನ್ನು ಹೂತು ಹಾಕಿರುವುದಾಗಿ ಆ ಅನಾಮಿಕ ವ್ಯಕ್ತಿ ಹೇಳಿದ್ದಾರೆ. ಲಿಖಿತವಾಗಿ ಹೇಳಿಕೆ ನೀಡಿದ್ದಾರೆ. ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಇದರ ಅಡಿಯಲ್ಲೂ ಕೂಡ ಹೇಳಿಕೆಯನ್ನ ದಾಖಲಿಸಿದ್ದಾರೆ ನ್ಯಾಯಾಧೀಶರ ಮುಂದೆ. ಶವಗಳನ್ನು ಹೂತಿರುವ ಜಾಗಗಳನ್ನು ಎಸ್ಐಟಿ ಅವರಿಗೆ ತೋರಿಸ್ತಾ ಇದ್ದಾರೆ ಈ ಮುಸುಕುದಾರಿ ವ್ಯಕ್ತಿ. ಈ ವ್ಯಕ್ತಿ ಎರಡು ದಿನ ವಿಚಾರಣೆಯನ್ನ ಎದುರಿಸಿದ್ದಾರೆ. ಈ ದಿನ ಸ್ಥಳ ಮಹಜರಿಗೆ ಪೊಲೀಸರೊಂದಿಗೆ ಆಗಮಿಸಿ ಈ ವ್ಯಕ್ತಿ ಆತ ಹೆಣಗಳನ್ನು ಹೂತಿರುವ ಜಾಗಗಳನ್ನ ತೋರಿಸ್ತಾ ಇದ್ದಾರೆ. ಆತ ತೋರಿಸುತ್ತಿರುವ ಜಾಗಗಳನ್ನ ಪೊಲೀಸ್ನವರು ಮಾರ್ಕ್ ಮಾಡ್ತಾ ಇದ್ದಾರೆ. ಆ ಜಾಗಗಳಿಗೆ ನಂಬರ್ಗಳನ್ನ ಕೊಡ್ತಾ ಇದ್ದಾರೆ. ಆತ ತೋರಿಸಿದ ಸ್ಥಳದಲ್ಲಿ ಶವ ಸಿಕ್ಕಿರುವ ಬಗ್ಗೆ ಯಾವುದೇ ಮಾಹಿತಿ ಇದುವರೆಗೂ ಲಭ್ಯವಾಗಿಲ್ಲ. ನಿಗೂಢ ಶವಗಳ ಹೂತಿಟ್ಟ ರಹಸ್ಯ ಬಯಲಾಗತ್ತಾ ಅನ್ನುವಂತಹ ಪ್ರಶ್ನೆಗಳು ಸಾರ್ವಜನಿಕರನ್ನ ಕಾಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಹಲವಾರು ಅಪರಾಧಗಳು ನಡೆದಿವೆ. ಹಲವು ಯುವತಿಯರು ನಿಗೂಢವಾಗಿ ಹೆಣವಾಗಿದ್ದಾರೆ. ಕೇವಲ ಯುವತಿಯರು ಮಾತ್ರವಲ್ಲ, ಮಹಿಳೆಯರು, ಪುರುಷರು ಹೆಣವಾಗಿದ್ದಾರೆ ಎಂದು ಜುಲೈ ಮೂರರಂದು ಒಬ್ಬ ಅಪರಿಚಿತ ವ್ಯಕ್ತಿ ವಕೀಲರ ಮೂಲಕ ಪೊಲೀಸರಿಗೆ ದೂರು ನೀಡ್ತಾನೆ. ನಂತರ ಜುಲೈ ಹನ್ನೊಂದರಂದು ಖುದ್ದು ತಾನೇ ಬೆಳ್ತಂಗಡಿ ಸಿವಿಲ್ ನ್ಯಾಯಾಲಯದ ಮುಂದೆ ಹಾಜರಾಗಿ ನ್ಯಾಯಾಧೀಶರ ಮುಂದೆ ಸ್ವಹೇಳಿಕೆ ದಾಖಲು ಮಾಡ್ತಾರೆ. ಅದು ಜುಲೈ ಹನ್ನೊಂದರಂದು ಈತ ತನ್ನ ಸ್ವಹೇಳಿಕೆಯನ್ನ ದಾಖಲು ಮಾಡ್ತಾರೆ. ನ್ಯಾಯಾಲಯಕ್ಕೆ ಬರುವಾಗ ಈ ವ್ಯಕ್ತಿಯ ಗುರುತು ಪತ್ತೆಯಾಗದಂತೆ ತಮ್ಮ ಮುಖವನ್ನ ಸಂಪೂರ್ಣವಾಗಿ ಮುಚ್ಚಿಕೊಂಡಿರ್ತಾರೆ. ತಲೆಯಿಂದ ಕಾಲಿನವರೆಗೂ ಕಪ್ಪು ಬಣ್ಣದ ಮುಸುಕು ಧರಿಸಿ ಕೋರ್ಟ್ಗೆ ಬಂದಿರ್ತಾರೆ ಈ ಅನಾಮಿಕ ವ್ಯಕ್ತಿ.
ಈ ರೀತಿ ಈ ವ್ಯಕ್ತಿ ಕೋರ್ಟ್ಗೆ ಬಂದು ಹೇಳಿಕೆ ನೀಡಿದ ಮೇಲೆ ಧರ್ಮಸ್ಥಳದ ಪ್ರಕರಣ ಸ್ವಲ್ಪ ಗಂಭೀರ ಆಗತ್ತೆ. ಸರ್ಕಾರ ದೊಡ್ಡ ಮಟ್ಟದ ನಿರ್ಧಾರ ತೆಗೆದುಕೊಂಡು ಎಸ್ಐಟಿಯನ್ನು ರಚನೆ ಮಾಡುತ್ತೆ. ಈ ದೂರುದಾರನಿಗೆ ಈಗ ಸಾಕ್ಷಿ ರಕ್ಷಣಾ ಯೋಜನೆ ಎರಡು ಸಾವಿರದ ಹದಿನೆಂಟು ಇದರ ಅಡಿಯಲ್ಲಿ ಭದ್ರತೆ ಕಲ್ಪಿಸಲಾಗಿದೆ. ಸಾಕ್ಷಿ ರಕ್ಷಣಾ ಯೋಜನೆ ಎರಡು ಸಾವಿರದ ಹದಿನೆಂಟು ಇದರ ಅಡಿಯಲ್ಲಿ ದೂರುದಾರನಿಗೆ ರಕ್ಷಣೆ ಹಾಗೂ ಭದ್ರತೆಯನ್ನ ಒದಗಿಸಲಾಗಿದೆ. ಈತನಿಗೆ ಹಾಗೂ ಈತನ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನ ಪೊಲೀಸರು ಕಲ್ಪಿಸಿಕೊಟ್ಟಿದ್ದಾರೆ. ನನಗೆ ಜೀವ ಬೆದರಿಕೆ ಇತ್ತು. ಅಪರಾಧ ಕೃತ್ಯಗಳ ಮೃತದೇಹಗಳನ್ನು ನನ್ನಿಂದ ರಹಸ್ಯವಾಗಿ ವಿಲೇವಾರಿ ಮಾಡಿಸಿದ್ದಾರೆ. ಅವರು ಹೇಳಿದಂತೆ ಹಲವಾರು ಮೃತದೇಹಗಳನ್ನು ನಾನು ವಿಲೇವಾರಿ ಮಾಡಿದ್ದೇನೆ. ಆದರೆ ಈ ಬಗ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಎಂದು ಈ ಅನಾಮಿಕ ವ್ಯಕ್ತಿ ದೂರಿನಲ್ಲಿ ತಿಳಿಸಿದ್ದಾರೆ. ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡುವಾಗಲೂ ಇದೇ ರೀತಿ ಹೇಳಿದ್ದಾರೆ ಈ ವ್ಯಕ್ತಿ. ಹೆಣಗಳನ್ನು ಹೂತಿಟ್ಟ ಪಾಪ ಪ್ರಜ್ಞೆ ನನ್ನನ್ನ ಕಾಡ್ತಾ ಇದೆ ಅಂತ ಈ ಅನಾಮಿಕ ವ್ಯಕ್ತಿ ತಿಳಿಸಿದ್ದಾರೆ. ನನಗೆ ಹಾಗೂ ನನ್ನ ಕುಟುಂಬದವರಿಗೆ ಸೂಕ್ತ ಭದ್ರತೆ, ರಕ್ಷಣೆ ಕೊಟ್ಟಲ್ಲಿ ನಾನು ಆ ಸ್ಥಳಗಳನ್ನು ತೋರಿಸೋದಿಕ್ಕೆ ಸಿದ್ಧ ಅಂತ ಈ ವ್ಯಕ್ತಿ ನ್ಯಾಯಾಧೀಶರ ಮುಂದೆ ತಿಳಿಸಿದ್ರು. ಜೊತೆಗೆ ಪೊಲೀಸ್ನವ್ರಿಗೆ ಏನ್ ದೂರನ್ನ ಕೊಟ್ಟಿರ್ತಾರವರು ಆ ದೂರ್ನಲ್ಲೂ ಸಹ ತಿಳಿಸಿದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ತಂಡ ಇಂದು ಆ ಸ್ಥಳಗಳನ್ನ ತೋರಿಸುವಂತೆ ಈ ವ್ಯಕ್ತಿಗೆ ತಿಳಿಸಿದ್ದಾರೆ. ಜೊತೆಗೆ ಆ ವ್ಯಕ್ತಿನ ಆ ಸ್ಥಳಗಳಿಗೆ ಕರ್ಕೊಂಡೋಗಿ ಸ್ಥಳ ಮಹಜರು ಮಾಡಿದೆ. ಆ ಸ್ಥಳಗಳನ್ನ ಗುರುತಿಸಿದ್ದಾರೆ. ಈಗ ನಂಬರ್ಗಳನ್ನ ಕೊಡಲಾಗಿದೆ, ಆ ಸ್ಥಳಗಳಿಗೆ ಸಂಖ್ಯೆಗಳನ್ನ ನಮೂದಿಸಿದ್ದಾರೆ ಪೊಲೀಸರು. ಈ ಸಾಕ್ಷಿ ದೂರುದಾರನ ಹೆಸರನ್ನ ಗೌಪ್ಯವಾಗಿ ಇಡಲಾಗಿದೆ. ಇದುವರೆಗೂ ಆ ವ್ಯಕ್ತಿಯ ನಿಜ ನಾಮಧೇಯ ಯಾರಿಗೂ ಗೊತ್ತಿಲ್ಲ. ಮತ್ತು ಈತನಿಗೆ ಒಂದು ಕಾಲ್ಪನಿಕ ಹೆಸರನ್ನ ಕೊಟ್ಟಿದ್ದಾರೆ. ಭೀಮಾ ಅನ್ನುವಂತಹ ಕಾಲ್ಪನಿಕ ಹೆಸರನ್ನ ಈ ಅನಾಮಿಕ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಈ ಸಾಕ್ಷಿ ದೂರುದಾರ ವ್ಯಕ್ತಿ ಇಂದು ಸ್ಥಳ ಮಹಜರಿಗೆ ಪೊಲೀಸ್ನವ್ರ ಜೊತೆಗೆ ಹೋಗಿದ್ದಾರೆ. ಜೊತೆಗೆ ತಾನು ಎಲ್ಲೆಲ್ಲಿ ಹೆಣಗಳನ್ನ ಹೂತಿಟ್ಟಿದ್ದೀನಿ ಎನ್ನುವಂತಹ ಸ್ಥಳಗಳನ್ನ ಪೊಲೀಸರಿಗೆ ತೋರಿಸಿದ್ದಾರೆ. ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.